SSLCಯಲ್ಲಿ 100ಕ್ಕೆ 100 ಅಂಕ ಪಡೆಯಲು tips ಮತ್ತು ಟ್ರಿಕ್ಸನ್ನು ನಾವು ಇವತ್ತು ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೇವೆ. ಹಾಗಿದ್ದರೆ ಮೊದಲನೇ ಟಿಪ್ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಕಲಿಯಿರಿ ಮತ್ತು ಅರ್ಥ ಮಾಡಿಕೊಳ್ಳಿ. ನಿಮ್ಮ ಪರೀಕ್ಷೆಗೆ ತಯಾರಿ ನಡೆಸುತ್ತಿರುವಾಗ ತಿಳಿದುಕೊಳ್ಳಬೇಕಾದ ಮೂಲಭೂತ ಅಂಶವೆಂದರೆ ಸಂಪೂರ್ಣ ಭಾಗವನ್ನು ಅತ್ಯಂತ ಸಮರ್ಪಣೆ ಮತ್ತು ಪ್ರಾಮಾಣಿಕತೆಯಿಂದ ಅರ್ಥ ಮಾಡಿಕೊಳ್ಳುವುದು ಮತ್ತು ಕಲಿಯುವುದು. ನೀವು ಪ್ರತಿದಿನ ಆದರ್ಶ ಅಧ್ಯಯನಕ್ಕೆ ಅಂಟಿಕೊಂಡರೆ ಹಾರುವ ಬಣ್ಣಗಳೊಂದಿಗೆ ಪರೀಕ್ಷೆಗಳನ್ನು ತೆರವುಗೊಳಿಸುವುದು ಸುಲಭದ ಕೆಲಸವಾಗಿರುತ್ತದೆ. ನೀವು ಅರ್ಥ ಮಾಡಿಕೊಳ್ಳಲು ಸುಲಭವಾದ ಬೋರ್ಡ್ ಪ್ರಶ್ನೆಗಳನ್ನು ಕಾಣಬಹುದು ಮತ್ತು ಉತ್ತರಗಳು ಕೇವಲ ಹರಿಯುತ್ತವೆ. ಅಣಕು ಪ್ರಶ್ನೆ ಪತ್ರಿಕೆಯ ಸೆಷನ್ಗಳೊಂದಿಗೆ ನಿಮ್ಮ ಅಭ್ಯಾಸವು ಸಮಯ ಸಂಬಂಧಿಸಿದ ಒತ್ತಡವನ್ನು ಸುಲಭವಾಗಿ ನಿಭಾಯಿಸಲು ನಿಮಗೆ ಸಹಾಯ ಮಾಡುತ್ತವೆ. ನೀವು ಜ್ಞಾನವನ್ನು ಪಡೆಯಲು ಮತ್ತು ವಿಷಯವನ್ನು ಅರ್ಥ ಮಾಡಿಕೊಳ್ಳಲು ಕಲಿಯುತ್ತಿದ್ದೀರಿ ಎಂದು ಖಚಿತಪಡಿಸಿಕೊಳ್ಳಿ. ಎರಡನೆಯ ಟಿಪ್, ಅಭ್ಯಾಸ ಪೇಪರ್ ಅಥವಾ ಪ್ರಾಕ್ಟೀಸ್ ಪೇಪರ್ ಅಂತ ಏನು ಕರಿತೀವಲ್ಲ ಅದು. ನಿಮಗೆ ಸಾಧ್ಯವಾದಷ್ಟು ಅಭ್ಯಾಸ ಪತ್ರಿಕೆಗಳನ್ನು ಮತ್ತು ಹಿಂದಿನ ವರ್ಷದ ಪತ್ರಿಕೆಗಳನ್ನು ಪ್ರಯತ್ನಿಸಿ ಮತ್ತು ಪ್ರಯತ್ನಿಸಿ, ಅಂದರೆ ಪ್ರಾಕ್ಟೀಸ್ ಆ್ಯಂಡ್ ಪ್ರಾಕ್ಟೀಸ್. ಇದು ಕರ್ನಾಟಕ SSLC ಪರೀಕ್ಷೆ ಮಾದರಿಯ ಬಗ್ಗೆ ಒಂದು ಪರಿಕಲ್ಪನೆಯನ್ನು ಹೊಂದಲು ಸಹಾಯ ಮಾಡುತ್ತದೆ. ಪರೀಕ್ಷೆಯಲ್ಲಿ ನೀವು ಎದುರಿಸಬೇಕಾದ ಕಷ್ಟದ ಮಟ್ಟವನ್ನು ಅರ್ಥ ಮಾಡಿಕೊಳ್ಳಲು ಮಾದರಿ ಪತ್ರಿಕೆಗಳು ನಿಮಗೆ ಸಹಾಯ ಮಾಡುತ್ತವೆ. ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸಲು ನೀವು ಗುರುತು ಯೋಜನೆ ಮತ್ತು ಪ್ರಶ್ನೆ ಮಾದರಿಗಳೊಂದಿಗೆ ಪರಿಚಿತರಾಗುತ್ತೀರಿ. ಇದು ಪ್ರತಿ ಪ್ರಶ್ನೆಯನ್ನು ಪ್ರಯತ್ನಿಸಲು ನಿಮ್ಮ ವೇಗವನ್ನು ಹೆಚ್ಚಿಸುತ್ತದೆ. ಮೂರನೆಯ ಟಿಪ್, ವಿಶ್ರಾಂತಿ ಮತ್ತು ಅಧ್ಯಯನ. 10ನೇ ತರಗತಿಯ ತಳಹದಿಯ ಅತ್ಯಂತ ಮಹತ್ವದ ಭಾಗವೆಂದರೆ ಅಧ್ಯಯನ ಮಾಡುವ ಯೋಜನೆ. ನೀವು ಪರೀಕ್ಷೆಗಳಿಗೆ ಹಾಜರಾಗುವ ಕೆಲವು ತಿಂಗಳ ಮೊದಲು ಪಠ್ಯಕ್ರಮವನ್ನು ಪೂರ್ಣಗೊಳಿಸಿರಬೇಕು ಎಂದು ನೀವು ಖಚಿತವಾಗಿ ಮಾಡಬೇಕು. ಆದ್ದರಿಂದ ಶಾಂತವಾಗಿರಿ ಮತ್ತು ಸಾರ್ವಕಾಲಿಕ ಶಾಂತ ಮನಸ್ಸನ್ನು ಕಾಪಾಡಿಕೊಳ್ಳಿ. ಉತ್ತಮ ಪ್ರಯತ್ನಗಳ ಮೇಲೆ ಕೇಂದ್ರೀಕರಿಸಿ ಮತ್ತು ಅತ್ಯುತ್ತಮ ಫಲಿತಾಂಶಗಳು ಸ್ವಯಂಚಾಲಿತವಾಗಿ ಅನುಸರಿಸುತ್ತವೆ. ಪತ್ರಿಕೆಗಳ ಮೊದಲು ಪ್ರತಿ ವಿಷಯದ ಪರಿಷ್ಕರಣೆ ಅತ್ಯಗತ್ಯ ಮತ್ತು ಚಿಂತನಶೀಲವಾಗಿ ಮಾಡಬೇಕು. ನಾಲ್ಕನೆಯ ಟಿಪ್, ಅಧಿಕೃತ ಪುಸ್ತಕದ ಮೇಲೆ ಕೇಂದ್ರೀಕರಿಸಿ. ಮಂಡಳಿಯಿಂದ ಅಧಿಕೃತವಾದ ಪುಸ್ತಕಕ್ಕೆ ನೀವು ಅಂಟಿಕೊಳ್ಳಬೇಕು. ಹೆಚ್ಚಿನ ಪ್ರಶ್ನೆಗಳನ್ನು ನಿರ್ದಿಷ್ಟ ಪುಸ್ತಕದಿಂದ ಕೇಳಲಾಗುತ್ತದೆ. ನೀವು ಇತರ ಉಲ್ಲೇಖ ಪುಸ್ತಕಗಳ ಸಹಾಯವನ್ನು ಸಹ ತೆಗೆದುಕೊಳ್ಳಬಹುದು. ಕರ್ನಾಟಕ SSLC ಪಠ್ಯಕ್ರಮ ಮತ್ತು ಭಾಗದ ಮೇಲೆ ಕೇಂದ್ರೀಕರಿಸಿದೆ. ಮುಖ್ಯ ಪಠ್ಯಪುಸ್ತಕವನ್ನು ನಿರ್ಲಕ್ಷಿಸಬೇಡಿ ಮತ್ತು ಸಾಧ್ಯವಾದಷ್ಟು ಪರಿಹರಿಸಿದ ಉದಾಹರಣೆಗಳನ್ನು ಪ್ರಯತ್ನಿಸಿ. ಐದನೆಯ ಟಿಪ್, ಎಲ್ಲ ರೀತಿಯ ಗೊಂದಲಗಳನ್ನು ತಪ್ಪಿಸಿ. TV ಕಾರ್ಯಕ್ರಮಗಳು ಮತ್ತು ಕಾರ್ಯಕ್ರಮಗಳನ್ನು ಅತಿಯಾಗಿ ವೀಕ್ಷಿಸುವ ದೀರ್ಘ ಗಂಟೆಗಳ ಕಾಲ ದೂರವಿರಿ. ಅವು ನಿಮ್ಮನ್ನು ಅಧ್ಯಯನದಿಂದ ದೂರವಿಡುತ್ತವೆ. ಸಾಮಾಜಿಕ ಮಾಧ್ಯಮವನ್ನು ಬಳಸುವುದನ್ನು ತಪ್ಪಿಸಿ, ಏಕೆಂದರೆ ಅವುಗಳು ವೈಯಕ್ತಿಕ ಒತ್ತಡದ ಹೆಚ್ಚಿನ ಮೂಲವಾಗಿದೆ. ನಿಮ್ಮ ರಜೆಯ ಸಮಯದಲ್ಲಿ ನಿಮ್ಮ ಸಮಯವನ್ನು ನೀವು ಹೇಗೆ ಕಳೆಯುತ್ತೀರಿ ಎಂಬುದರ ಕುರಿತು ಯೋಚಿಸುವುದನ್ನು ತಪ್ಪಿಸಿ. ಇವೆಲ್ಲವೂ ಅನಗತ್ಯ ಗೊಂದಲಗಳನ್ನುಂಟು ಮಾಡುತ್ತವೆ ಮತ್ತು ನಿಮ್ಮ ತಯಾರಿಗೆ ಯಾವುದೇ ರೀತಿಯಲ್ಲಿ ಸಹಾಯ ಮಾಡುವುದಿಲ್ಲ. ಪರೀಕ್ಷೆಯ ಸಮಯದಲ್ಲಿ ಮತ್ತು ಮೊದಲು ನೀವು ಚೆನ್ನಾಗಿ ಗಮನ ಹರಿಸುತ್ತೀರಿ ಎಂದು ಖಚಿತಪಡಿಸಿಕೊಳ್ಳಿ.
ಮುಂದಿನ ಟಿಪ್, ಬರೆಯಿರಿ ಮತ್ತು ಅಭ್ಯಾಸ ಮಾಡಿ. ವಿಷಯವನ್ನು ಮನನ ಮಾಡುವ ಬದಲು, ಅಂದರೆ ಗಟ್ಟು ಮಾಡುವ ಬದಲು, ನೀವು ಅಧ್ಯಯನ ಮಾಡಿದ ಯಾವುದೇ ವಿಷಯವನ್ನು ಬರೆಯಲು ಮತ್ತು ಅಭ್ಯಾಸ ಮಾಡಲು ನೀವು ಯಾವಾಗಲೂ ಯೋಚಿಸಬೇಕು. ಪರೀಕ್ಷೆಯ ಸಮಯದಲ್ಲಿ ಮಾತ್ರವಲ್ಲದೆ ಪರೀಕ್ಷೆಯ ನಂತರವೂ ನೀವು ಎಲ್ಲ ಪರಿಕಲ್ಪನೆಗಳನ್ನು ನೆನಪಿನಲ್ಲಿಟ್ಟುಕೊಳ್ಳುವುದನ್ನು ಇದು ಖಚಿತಪಡಿಸುತ್ತದೆ. ಉತ್ತಮ ತಿಳುವಳಿಕೆಗಾಗಿ ನೀವು ಪ್ರತಿ ವಿಷಯದ ಸಾಕಷ್ಟು ಅಂಕಗಳನ್ನು ಮಾಡುತ್ತಿದ್ದೀರಿ ಎಂದು ಖಚಿತಪಡಿಸಿಕೊಳ್ಳಿ. ಅಂದರೆ ಈ ಒಂದು ಪಾಯಿಂಟಿನ ಅರ್ಥ ಏನು ಅಂದರೆ, ನಾವು ಬರೆದಿದ್ದು ತುಂಬಾ ಜಾಸ್ತಿ ನಮಗೆ ಮೆಮೊರಬಲ್ ಆಗಿರುತ್ತೆ. ಹಾಗಾಗಿ ಅದನ್ನು ಬೈಹಾರ್ಟ್ ಮಾಡೋ ಬದಲು ನಾವು ಅದನ್ನು ಬರೆದು ಬರೆದು ಪ್ರಾಕ್ಟೀಸ್ ಮಾಡಬೇಕು. ಈಗ ಮುಂದಿನ ಟಿಪ್, ಹಿಂದಿನ ವರ್ಷದ ಪತ್ರಿಕೆಗಳು. ಓಕೆ, ಸೊ ಹಿಂದಿನ ವರ್ಷದ ಪತ್ರಿಕೆಗಳನ್ನು ನಾವು ಯಾವ ರೀತಿ ಯೂಸ್ ಮಾಡಬೇಕು ಅಂದರೆ, ಪೇಪರ್ ಪ್ಯಾಟರ್ನ್ ಮತ್ತು ಪ್ರತಿ ವಿಭಾಗದ ಅಡಿಯಲ್ಲಿ ನೀವು ಎಷ್ಟು ಸಮಯವನ್ನು ನಿಗದಿಪಡಿಸಬೇಕು ಎಂಬುದರ ಕುರಿತು ಸ್ಥೂಲ ಕಲ್ಪನೆಯನ್ನು ಹೊಂದಲು ನೀವು ಕಳೆದ 10 ವರ್ಷಗಳ ಪೇಪರ್ಗಳನ್ನು ಪರಿಹರಿಸಬೇಕು, ಅಂದರೆ ಬಿಡಿಸಬೇಕು. ಕೆಲವೊಮ್ಮೆ ಪ್ರಮುಖ ಪ್ರಶ್ನೆಗಳು ಪದೇ ಪದೇ ಕಾಣಿಸಿಕೊಳ್ಳುತ್ತದೆ. ಆದ್ದರಿಂದ ಪರೀಕ್ಷೆಯಲ್ಲಿ ಅಂಕಗಳನ್ನು ಗಳಿಸಲು ಪದೇ ಪದೇ ಕೇಳಲಾಗುವ ಪ್ರಶ್ನೆಗಳ ಹ್ಯಾಂಗನ್ನು ಪಡೆಯುವುದು ಉತ್ತಮ. ಅಂದರೆ ಕ್ವೆಶ್ಚನ್ ಟ್ಯಾಗ್ ಅಂತ ಕರಿತೀವಲ್ಲ ಅದು. ಹಾಗೆಯೇ ಇದು ಉತ್ತಮವಾಗಿ ತಯಾರಾಗಲು ನಿಮಗೆ ಸಹಾಯ ಮಾಡುತ್ತದೆ. ಅಧ್ಯಯನದ ವಿಷಯಗಳು. ಪ್ರತಿ ವಿಷಯಕ್ಕೂ ಸಮಯವನ್ನು ನಿಗದಿಪಡಿಸಿ. ಗಣಿತ ಮತ್ತು ವಿಜ್ಞಾನಕ್ಕೆ ಸಮಾನವಾದ ಪ್ರಾಮುಖ್ಯತೆಯನ್ನು ಭಾಷೆಗಳಿಗೆ ನೀಡಬೇಕು. ಸಿದ್ಧಾಂತವನ್ನು ಬರೆಯುವಾಗ ಪ್ರಾಯೋಗಿಕ ಜ್ಞಾನವನ್ನು ಅಳವಡಿಸಿಕೊಳ್ಳಬೇಕು. ಯಾವುದೇ ವಿಷಯಗಳನ್ನು ಲಘುವಾಗಿ ತೆಗೆದುಕೊಳ್ಳಬಾರದು. ಪರ್ಯಾಯವಾಗಿ ಪ್ರಾಯೋಗಿಕ ಆಧಾರಿತ ವಿಷಯಗಳನ್ನು ನಿಯಮಿತವಾಗಿ ಅಭ್ಯಾಸ ಮಾಡಿ. ವೇಳಾಪಟ್ಟಿಯನ್ನು ರೂಪಿಸಿ. ಯಾವುದೇ ಯಶಸ್ವಿ ಪ್ರಯತ್ನಕ್ಕೆ ಸರಿಯಾದ ಯೋಜನೆ ಅಗತ್ಯ. ಸರಿಯಾದ ಯೋಜನೆ ಇಲ್ಲದಿದ್ದರೆ ಎಲ್ಲ ಕಠಿಣ ಕೆಲಸಗಳು ಅಂತಿಮವಾಗಿ ವ್ಯರ್ಥವಾಗಬಹುದು. ಪರಿಣಾಮಕಾರಿ ಅಧ್ಯಯನ ಕಾರ್ಯತಂತ್ರವನ್ನು ರಚಿಸುವುದರಿಂದ ನಿಗದಿತ ಸಮಯದೊಳಗೆ ಎಲ್ಲ ವಿಷಯಗಳನ್ನು ಸ್ಕೋರ್ ಮಾಡಲು ಮತ್ತು ಇತರರಿಗಿಂತ ಉತ್ತಮವಾಗಿ ಸ್ಕೋರ್ ಮಾಡಲು ನಿಮಗೆ ಸಹಾಯ ಮಾಡುತ್ತದೆ. ಆದ್ದರಿಂದ ವೇಳಾಪಟ್ಟಿಯನ್ನು ರಚಿಸಿ ಮತ್ತು ಪ್ರತಿ ವಿಷಯಕ್ಕೆ ಅವರ ಪಠ್ಯಕ್ರಮದ ಬೇಡಿಕೆಯಂತೆ ಸಾಕಷ್ಟು ಅಧ್ಯಯನ ಸಮಯವನ್ನು ನಿಗದಿಪಡಿಸಿ. ಬಹುಮುಖ್ಯವಾಗಿ ನಿಮ್ಮ ಪರೀಕ್ಷೆ ಮುಗಿಯುವವರೆಗೆ ಕಟ್ಟುನಿಟ್ಟಾಗಿ ಅಂಟಿಕೊಳ್ಳಿ. ಸ್ವಯಂ ಅಧ್ಯಯನವೇ ಪರಿಹಾರ. ಪ್ರತಿದಿನ ಸಣ್ಣ ಅಧ್ಯಯನದ ಗುರಿಗಳನ್ನು ಯಶಸ್ವಿಯಾಗಿ ಸಾಧಿಸುವುದು ನಿಮ್ಮ ತಯಾರಿಕೆಯ ಸಮಯದಲ್ಲಿ ಮಹತ್ತರವಾದ ಪ್ರಗತಿಯನ್ನು ಮಾಡಲು ನಿಮ್ಮನ್ನು ಪ್ರೇರೇಪಿಸುತ್ತದೆ. ಉದಾಹರಣೆಗೆ, ನಿಮ್ಮ ಶಾಲೆಯಲ್ಲಿ ಆ ದಿನ ನೀವು ಕಲಿತ ವಿಷಯಗಳ ಸ್ವಯಂ ಅಧ್ಯಯನ ಮತ್ತು ಪರಿಷ್ಕರಣೆಗಾಗಿ ಸ್ವಲ್ಪ ಸಮಯವನ್ನು ನಿಗದಿಪಡಿಸುವ ಅಭ್ಯಾಸವನ್ನು ಮಾಡಿಕೊಳ್ಳಿ. ಮುಂಚಿತವಾಗಿಯೇ ವಿಷಯದ ಬಗ್ಗೆ ಸ್ಪಷ್ಟತೆ ಪಡೆಯಲು ಇದು ನಿಮಗೆ ಸಂದೇಹಗಳೊಂದಿಗೆ ಬರಲು ಸಹಾಯ ಮಾಡುತ್ತದೆ. ಸಂದೇಹ ತೆರವಿನ ಕೊನೆಯ ನಿಮಿಷದ ಜಗಳವು ಇಲ್ಲದಿದ್ದರೆ ಶಿಸ್ತುಬದ್ಧ ಮತ್ತು ಸ್ಥಿರವಾದ ತಯಾರಿ ದಿನಚರಿಯಲ್ಲಿ ಅಸ್ತವ್ಯಸ್ತವಾಗಿರುವ ವಾತಾವರಣವನ್ನು ಸೃಷ್ಟಿಸಬಹುದು. ಇದಿಷ್ಟು ಕೂಡ ಇವತ್ತಿನ ಒಂದು ಕೆಲವು tips ಆಗಿತ್ತು. ಸೊ ಈ ಟಿಪ್ಸನ್ನು ನೀವು ಫಾಲೋ ಮಾಡಿದರೆ ತುಂಬಾ ಚೆನ್ನಾಗಿ ಸ್ಕೋರ್ ಮಾಡಬಹುದು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. ಯಾಕೆ ಅಂತಂದರೆ ಇದರ ಉಪಯುಕ್ತ ಮಾಹಿತಿ ಎಲ್ಲರಿಗೂ ಕೂಡ ತಲುಪಲಿ. ಧನ್ಯವಾದಗಳು.